ಈ ಅವಿಭಕ್ತ ಕುಟುಂಬದ ತಕ್ಕ ಮಟ್ಟಿಗಾದರೂ ಗಂಡ ಹೆಂಡತಿ, ತಂದೆ ತಾಯಿ, ಮಕ್ಕಳು, ಅತ್ತೆ ಮಾವ ಕೂಡಿರುವಂತಹ ಒಂದು ಕಲ್ಪನೆಯನ್ನು ಕೊಡಿ. ಅದಕ್ಕಿರಬೇಕಾದದ್ದು ಒಂದು ದೇವರಲ್ಲಿ ಶ್ರದ್ಧೆ, ಹಿರಿಯರಲ್ಲಿ ಭಕ್ತಿ, ವಿನಯ, ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವಂತಹ ಒಂದು ಪ್ರವೃತ್ತಿ. ತನ್ನದನ್ನು ಸ್ವಲ್ಪ ತ್ಯಾಗ ಮಾಡುವುದಕ್ಕೆ ಏನು ತ್ಯಾಗ ಮಾಡಬೇಕಾಗಿದೆ? ಸೀತೆಯಂತೆ ರಾಜ್ಯವನ್ನೇ ಬಿಟ್ಟು ವನಕ್ಕೆ ಹೋಗೋದಕ್ಕೆ ಹೇಳುವಂತಹ ಅತ್ತೆ ಮಾವಂದರು ಯಾರಿಗಾದರೂ ಸಿಕ್ಕಿದ್ದಾರೆ ಅಂತ ಎದ್ದು ನಿಂತು ಹೇಳಲಿ. ಒಬ್ಬರು ಹೇಳಿ, ಅರಣ್ಯಕ್ಕೆ ಕಳಿಸಿದಂಥವರಿದ್ದಾರೆ ಅಂತ. ಅಂತಹ ಪ್ರಸಂಗ ಅಂತೂ ಇಲ್ಲ. ಏನೋ ಸಣ್ಣದು, ಹೀಗಾಗಬೇಕು, ಹಾಗಾಗಬೇಕು, ಇವತ್ತಾಗಬೇಕು, ನಾಳಾಗಬೇಕು, ಈ ಅಡಿಗೆ ಬೇಕು, ಆ ಅಡಿಗೆ ಬೇಕು, ಇಂತಹ ಬಣ್ಣ ಅಂಥ ಬಣ್ಣ, ಈ ಮನೆ ಆ ಮನೆ, ಅತೀ ಸಣ್ಣ ವಿಷಯಗಳಲ್ಲಿ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಯಾರೋ ಒಬ್ಬರು ಅದನ್ನು ಅರ್ಥ ಮಾಡಿಕೊಂಡು ಯಾವುದರಲ್ಲಿ ಸತ್ಯ ಇದೆ, ಹಿತ ಇದೆ ಅನ್ನುವುದನ್ನು, ದುರಾಗ್ರಹವನ್ನು ಪಕ್ಕಕ್ಕಿಟ್ಟು, ಅಹಂಕಾರವನ್ನು ದೂರಕ್ಕಿಟ್ಟು, ಶುದ್ಧವಾದ ತಾತ್ವಿಕವಾದ ಸದಾಲೋಚನೆಯಿಂದ ಸರಿಯಾದ ತತ್ವವನ್ನು ನಿರ್ಣಯಿಸಿಕೊಂಡು ಯಾವುದರಿಂದ ಹಿತ ಇದೆ ಅದನ್ನು ಮಾಡುವುದಕ್ಕೆ ತನ್ನ ಸ್ವಾಭಿಮಾನವನ್ನು ಸ್ವಲ್ಪ ಬಿಟ್ಟರೆ ಸಾಕು, ಎಷ್ಟು ದೊಡ್ಡ ಲಾಭ ಇಡೀ ದೇಶಕ್ಕೆ ಇದೆ. ಇದನ್ನು ಎಲ್ಲರೂ ತಿಳಿದುಕೊಳ್ಳಿ, ಹಿರಿಯರು, ಯುವಕರು, ಯುವತಿಯರು, ಮಕ್ಕಳು.